ಒಂಚೂರು ಲೋಗೋ ಕೆಳಗೆ ಮಾಡಿ ಹೋಯ್.
ಇವತ್ತಿನ ದಿವಸ ಸಂಜೆ ಸುಮಾರು ಒಂದು ಐದು ಐದೂವರೆ ಗಂಟೆಗೆ ಧರ್ಮಸ್ಥಳ ಪೊಲೀಸ್ ಠಾಣೆಯ ವ್ಯಾಪ್ತಿನಲ್ಲಿ ಯೂಟ್ಯೂಬರ್ಸ್ ಕೆಲವೊಬ್ಬರಿಗೆ ಸ್ಥಳೀಯ ಜನ ಅಟ್ಯಾಕ್ ಮಾಡಿದ್ದಾರೆ ಎಂದು ಒಂದು ಮಾಹಿತಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಅದು ಪಾಂಗ್ಲಾದಲ್ಲಿ ಆಗಿದೆ ಎಂದು ಬಂದಿದೆ. ಸೊ ತದನಂತರ ಯೂಟ್ಯೂಬರ್ಸ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ. ನಂತರ ಅಲ್ಲಿ ಇದು ಎರಡು, ಒಂದು ಧರ್ಮಸ್ಥಳದವರು ಪರವಾಗಿ ಇರುವವರು ಸ್ಥಳೀಯರು, ಮತ್ತೆ ಯೂಟ್ಯೂಬರ್ಸ್ ಸೌಜನ್ಯ ಹೋರಾಟಗಾರರು ಎಂದು ಯೂಟ್ಯೂಬರ್ಸ್ ಅವರಿಬ್ಬರ ಮಧ್ಯೆ, ಅಂದ್ರೆ ಇವರು ಧರ್ಮಸ್ಥಳದವರು, ಇವರ ಪರವಾಗಿರುವವರು ಯೂಟ್ಯೂಬರ್ಸ್ ಅನ್ನು ಅಸಾಲ್ಟ್ ಮಾಡಿದ್ದಾರೆ ಎಂದು ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ತದನಂತರ ಅದೇ ರೀತಿಯಲ್ಲಿ ಸುವರ್ಣ ನ್ಯೂಸ್ ರಿಪೋರ್ಟರ್ ಅವರಿಗೆ ಅಸಾಲ್ಟ್ ಅನ್ನು ಅವರು ಇಂಟರ್ವ್ಯೂ ಬೈಟ್ ಕೇಳುವಾಗ ಅವರಿಗೆ ಅಸಾಲ್ಟ್ ಮಾಡಿದ್ದಾರೆ ಎಂದು ಅವರು ಒಂದು ದೂರು ಈಗ ಕೊಡ್ತಾ ಇದ್ದಾರೆ. ಮತ್ತೆ ಇದರ ಸಲುವಾಗಿ ಈ ಎರಡು ಗುಂಪನ್ನು ಮಧ್ಯದಲ್ಲಿ ನಿಂತಿದ್ದಾಗ ಪಾಂಗ್ಲಾದಲ್ಲಿ ಪೊಲೀಸ್ ಸುಮಾರು ಒಂದು ಆರು ಐದೂವರೆ ಆರು ಗಂಟೆಗೆ ಒಂದು ಲಾಠಿ ಚಾರ್ಜ್ ಮಾಡಿ ಕ್ರೌಡ್ ಅನ್ನು ಡಿಸ್ಪರ್ಸ್ ಮಾಡಿರ್ತಾರೆ. ತದನಂತರ ಅವರು ಒಂದು ಗ್ರೂಪ್ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಈ ಈ ತರ ಧರ್ಮಸ್ಥಳ ನಮ್ಮ ಊರಿಗೆ ಅವಹೇಳನವಾಗಿ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಬಂದಿದ್ದಾರೆ. ಇನ್ನೊಂದು ಸೌಜನ್ಯ ಪ್ರೊಟೆಸ್ಟರ್ಸ್ ಯಾರಿದ್ದಾರೆ ಅವರು ಹಾಸ್ಪಿಟಲ್ನಲ್ಲಿ ಈ ಸುವರ್ಣ ನ್ಯೂಸ್ ರಿಪೋರ್ಟರ್ ಸುಳ್ಳು ಹೇಳ್ತಾ ಇದ್ದಾರೆ, ಅವ್ರ ನಮ್ಮ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ, ನಾವು ಯಾವುದೇ ಅಸಾಲ್ಟ್ ಮಾಡಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಡಾಕ್ಟರ್ ಹತ್ರ ಈಗ ಪ್ರಿಲಿಮಿನರಿ ಮಾತಾಡಿರೋದ್ರಲ್ಲಿ ಅವ್ರು ಪ್ರಿಲಿಮಿನರಿ ಆಗಿ ಯಾವುದೇ ಗ್ರೀವಿಯಸ್ ಇಂಜರಿ ಇಲ್ಲ ಎಂದು ಹೇಳ್ತಾ ಇದ್ದಾರೆ, ಯಾರಿಗೂ ಮೇಜರ್ ಅಸಾಲ್ಟ್ ಆಗಲಿಲ್ಲ ಅಂತ. ಈಗ ನಮಗೆ ವಿಡಿಯೋಸ್ ಈಗ ಕಲೆಕ್ಟ್ ಮಾಡಕ್ಕೆ ಹೇಳಿದೀವಿ. ವಿಡಿಯೋಸ್ ಕಲೆಕ್ಟ್ ಮಾಡಿದ್ರಲ್ಲಿ ಯಾವುದು ಏನು ಅಸಾಲ್ಟ್ ಮಾಡಿರೋದು ನಮ್ಗೆ ಇನ್ನೂ ಸಿಗ್ಲಿಲ್ಲ, ಅದನ್ನು ಕಲೆಕ್ಟ್ ಮಾಡ್ತೀವಿ. ಒಂದು ಗಾಡಿಗೆ ಗ್ಲಾಸ್ ಡ್ಯಾಮೇಜ್ ಮಾಡಿರೋದು ನಮಗೆ ವಿಡಿಯೋದಲ್ಲಿ ಸಿಕ್ಕಿದೆ. ಅದ್ರ ಮೇಲೆ ಯಾವುದು ಇಂಡಿವಿಜುವಲ್ ವಿಡಿಯೋಸ್ ಮೇಲೆ ಯಾರ್ಯಾರ್ದು ಕ್ರಿಮಿನಲ್ ಅಫೆನ್ಸಸ್ ಇದೆಯೋ ಅದೆಲ್ಲ ರಿಜಿಸ್ಟರ್ ಮಾಡಿ ಮುಂದೆ ಕಾನೂನು ಪ್ರಕ್ರಿಯೆ
ಎಷ್ಟು ಜನರಿಗೆ
ಕೆಲವರು ಒತ್ತಾಯ ಮಾಡ್ತಾ ಇದ್ದಾರೆ ವಿಡಿಯೋದಲ್ಲಿ ಧರ್ಮವನ್ನು ಅವಹೇಳನ ಮಾಡ್ತಾರೆ, ಎಲ್ಲರನ್ನ ಬಂಧಿಸಿ ಅಂತ. ಅವರ ಒತ್ತಾಯ ಏನು ಆಕ್ಚುಲಿ ಅಂತ?
ಈಗ ಒಟ್ಟು ಮೂರು ಜನ ಯೂಟ್ಯೂಬರ್ಸ್ಗೆ ಅಸಾಲ್ಟ್ ಆಗಿದ್ದಾರೆ ಅಂತ ಅವರು ಅಡ್ಮಿಟ್ ಆಗಿದ್ದಾರೆ. ಮತ್ತೆ ಸುವರ್ಣ ನ್ಯೂಸ್ ಚಾನೆಲ್ ರಿಪೋರ್ಟರ್ ಅವರು ಆಪೋಸಿಟ್ ಪಾರ್ಟಿ ನನಗೆ ಅಟ್ಯಾಕ್ ಮಾಡಿದ್ದಾರೆ ಎಂದು ಅವರು ಅಡ್ಮಿಟ್ ಆಗಿದ್ದಾರೆ. ಒಟ್ಟು ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ, ಯಾರಿಗೂ ಗ್ರೀವಿಯಸ್ ಇಂಜುರಿ ಇಲ್ಲ. ಮತ್ತೆ ತಾವು
ಪ್ರತಿಭಟನೆ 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 ನಿರತರ ಬೇಡಿಕೆ ಏನಿತ್ತು ಇಲ್ಲಿ?
ಇಲ್ಲಿ ಪ್ರತಿಭಟನೆ ಮಾಡಿದವರು ಧರ್ಮಸ್ಥಳ ಕ್ಷೇತ್ರವನ್ನು ಅವಹೇಳನ ಮಾಡ್ತಾರೆ, ಅವರ ಮೇಲೆ ಪೊಲೀಸರು ಯಾವುದೇ ಕ್ರಮ ಮಾಡುವುದಿಲ್ಲ. ಆಮೇಲೆ ಎಸ್ ಐ ಟಿ ತನಿಖೆ ಆಗ್ತಾ ಇದ್ರು ಕೂಡ ಏನೇನೋ ಸುಳ್ಳು ಸುದ್ದಿ ಹರಿಬಿಡ್ತಾ ಇದ್ದಾರೆ ಯೂಟ್ಯೂಬ್ಗಳಲ್ಲಿ.
ಈಗ ಇಲ್ಲಿ ಏನು ಅವ್ರಿಗೆ ನಾವು ವಾರ್ನ್ ಮಾಡಿ ಹೇಳಿದ್ವಿ, ಇಲ್ಲಿ ಪ್ರೊಟೆಸ್ಟ್ ಮಾಡೋದ್ರಲ್ಲಿ ಯಾವುದು it is not the right way, ನಿಮ್ಗೆ ಏನು ದೂರ ಇದೆಯೋ ಲಿಖಿತವಾಗಿ ಕೊಡಿ ಎಂದು. ಅಲ್ಲಿನೂ ಅದೇ ಕಡೆನೂ ಅದೇ same stand we have taken there also. ಯಾರ್ದು ದೂರ ಇದ್ರೆ ಲಿಖಿತವಾಗಿ ಕೊಡಬಹುದು, ಅವರವ್ರ ಮಧ್ಯದಲ್ಲಿ ಗಲಾಟೆ ಮಾಡಿಕೊಳ್ಳಲಿಕ್ಕಿಲ್ಲ. So this is the thing which we have told. ಅವ್ರು ಏನು ಸ್ಪೆಸಿಫಿಕ್ ಆಗಿ ಏನು ಕೊಡ್ತಾರೆ ದೂರನ್ನು ಅದನ್ನು ವೆರಿಫೈ ಮಾಡಿ ಅದರ ಮೇಲೆ ಕ್ರಮ.
ಬಂದೋಬಸ್ತ್ಗೆ.
ಮಾಡಿ
ಈಗ ಇವತ್ತು ಸಂಜೆ ಅದು ಎಸ್ ಐ ಟಿ ತಂಡ ಆ, ಅದೇ ಟೈಮಿಗೆ ಅವರು ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಮಾಡಿ ಹೋಗ್ತಾ ಇರೋದ್ರಿಂದ ಆ, ಸ್ವಲ್ಪ ಆ, ಬರೋದಕ್ಕೆ ಡಿಲೇ ಆಗಿದೆ ಪೊಲೀಸ್ ಅಟೆಂಡ್ ಮಾಡಲಿಕ್ಕೆ. ಬಟ್ ಈಗ ಮುಂದೆ ನಾವು additional force, already additional force ಇದ್ದರು, ತಮ್ಮೆಲ್ಲರೂ ಗೊತ್ತಿದೆ ಎಸ್ ಐ ಟಿಗೋಸ್ಕರ ಎಷ್ಟು ಜನ ಇದ್ದಾರೆ.
Mobile down down.
ಇನ್ನು ಅಡಿಷನಲ್ ಫೋರ್ಸ್ ಅನ್ನು ಆಲ್ರೆಡಿ ಡಿಸ್ಪ್ಯಾಚ್ ಮಾಡಲಾಗಿದೆ. ಅಡಿಷನಲ್ ಮೂರು ಕೆ ಎಸ್ ಆರ್ ಪಿನೂ ಬಂದಿದೆ, ಅದನ್ನು ಡಿಸ್ಪ್ಯಾಚ್ ಮಾಡಿ ನಾಳೆ.
ಪೊಲೀಸರ ಮೇಲೆ ಏನಾದ್ರು ಹಲ್ಲೆ ಆಗಿದೆ?
ಊರವರು ಬಂದಿದ್ರು, ಊರೇನೋ
ಇಲ್ಲ, ಪೊಲೀಸ್ನವ್ರ ಮೇಲೆ ಯಾವುದು ಹಲ್ಲೆ ಆಗಿದೆ ಇಲ್ಲ, ಸುಳ್ಳು ಮಾಹಿತಿ ಅದು.
ಪೊಲೀಸರ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳ್ತಾರೆ
ಊರವರು ಬಂದಿದ್ರು ಸರ್, ಊರೇನೋ.
ಇಲ್ಲ, ಪೊಲೀಸ್ನವ್ರ ಮೇಲೆ ಹಲ್ಲೆ ಆಗಿದೆ, ಪೊಲೀಸ್ ಗಾಡಿಗೆ ಏನೋ ಡ್ಯಾಮೇಜ್ ಮಾಡಿದ್ದಾರೆ ಎಂದು ಅದು ವದಂತಿ, ಅದು ಆ ಥರ ಯಾವುದು ಆಗಿಲ್ಲ.
ಸರ್, ಈಗ ಯೂಟ್ಯೂಬ್ನಲ್ಲಿ ಬರುವ ಅವಹೇಳನ ವಿಷಯಗಳನ್ನ ದಾಖಲೆಯಾಗಿ ಕೊಟ್ಟರೆ ನೀವು ಅದನ್ನ ಇದು ಮಾಡ್ತೇನೆ ಅಂತಾನೆ ಹೇಳಿದ್ರು.
ಈಗ ದಾಖಲಾತಿಗಳು ಕೆಲವೊಂದು ಈಗ ಈಗಾಗಲೇ ಅದು ಎಲ್ಲ ಕೋರ್ಟ್ನಲ್ಲಿ ಇದೆ. ಹಲವು ವಿಚಾರಗಳು ಅದು ಬ್ಯಾಂಗ್ಳೂರ್ ಕೋರ್ಟ್ನಲ್ಲಿ ಮತ್ತು ಹೈಕೋರ್ಟ್ನಲ್ಲಿ ಈಗಾಗಲೇ ಇದೆ. With regard to defamation defamation ಅದು ಸಂಬಂಧಪಟ್ಟವರು ಅದು ಕೋರ್ಟ್ನಲ್ಲಿ ದೂರನ್ನು ದಾಖಲಿಸಬೇಕು. ಅದನ್ನು ಬಿಟ್ಟು ಉಳಿದ ಯಾವುದು ಕ್ರಿಮಿನಲ್ ಅಫೆನ್ಸಸ್ ಇದೆಯೇ ನಾವು ಅದನ್ನು ವೆರಿಫೈ ಮಾಡಿ ಅವ್ರು ದೂರು ಕೊಟ್ಟರೆ ನಾವು ತಗೊಳ್ತೀವಿ. ಈಗಾಗಲೂ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಅವಹೇಳನ ಮಾತು ಬಂದ್ರೇನು we are taking complaints. ಆ ಥರ ದೂರು ಕೊಟ್ಟರೆ ನಾವು ಅದನ್ನು ಕನ್ಸಿಡರ್.
ಸರ್. ಈಗ ಎಸ್ ಐ ಟಿ ತನಿಖೆಯ ಬಗ್ಗೆ ಆ, ನೂರಾರು ಶವಗಳು ಸಿಕ್ಕಿತ್ತು ಅನ್ನುವಂತ ಹೇಳಿಕೆಗಳು ಬಂದಿರೋದ್ರಿಂದ ಇವತ್ತು ಈ ಪ್ರತಿಭಟನೆ ಆಯ್ತು ಅಂತ ಹೇಳ್ತಾ ಇದ್ದಾರೆ.
ಈಗ ಅದು ಅವರು ಅಂದ್ರೆ each side had their own stand. So ಅದು ಅವ್ರದ್ದು ಸ್ಟ್ಯಾಂಡ್ ಅದು ಆ ಥರ ಇದೆ. ನೀವು ಅವರದ್ದು ಸ್ಟ್ಯಾಂಡ್ ಈ ತರ ಎಸ್ ಐ ಟಿ ಅವರು ಆ ಥರ ಹೇಳ್ತಾ ಇದ್ದಾರೆ. ಬಟ್ ಯಾವುದು ನಿಜ ಸತ್ಯ ಎಂದು there should be an approved statement from the S I T. ಈಗ ಇಲ್ಲದೆ ನಾನು ಅಥವಾ ನೀವು ಅದನ್ನು ಊಹಿಸ್ಲಿಕ್ಕೆ ಆಗಲ್ಲ. There may be lot of things which S I T ಅಧಿಕೃತವಾಗಿ ಒಂದು ಹೇಳಿಕೆ ಕೊಡುವ ತನಕ this kind of guessing ಮಾಡೋದು ಬೇಡ. ಎಸ್ ಐ ಟಿ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಒಂದು ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿದೆ, ಹಿರಿಯ ಅಧಿಕಾರಿಗಳಿದ್ದಾರೆ. ಸೊ ಅವ್ರು ಮಾಡಿ then what the right time, whatever time they feel comfortable ಇದು to convey to public, they will do it.
Sir, ಈಗ ಗೊಂದಲ ಸೃಷ್ಟಿ ಮಾಡುವ ವಿರುದ್ಧ ಏನಾದರೂ ಕ್ರಮ ಕೈಗೊಳ್ತೀರಿ?
Sir, F I R register ಆಗಿದೆ sir.
ಈಗ ಸಾಕಷ್ಟು ಮಂದಿ ಬಸ್ತಿ ಬಂಡಿಯರ ವಿರುದ್ಧ ಕೂಡ ಸಾಕಷ್ಟು ಊಹಾಪೋಹಗಳು ಕೂಡ ಇದೆ.
ಹೌದು, ಈಗ
ಅದರ ಬಗ್ಗೆ ಗೊಂದಲ ಸೃಷ್ಟಿ ಮಾಡ್ತಿರುವ
ಈಗ ಈಗ if you get an approved document and complaint, we are taking action. Already ನಾವು ಹಲವು ಕೇಸ್ಗಳು ಇದೇ ರೀತಿನಲ್ಲಿ ಆಲ್ಮೋಸ್ಟ್ ಒಂದು ಹತ್ತು ಕೇಸ್ ಮಿನಿಮಮ್ ಮಾಡಿರಬೇಕು. I don't know the exact numbers, but minimum at least ಹತ್ತು ಕೇಸನ್ನು ಮಾಡಿರ್ತೀವಿ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಠಾಣೆಗಳಲ್ಲಿ. ಮುಂದೆ ಗಮನಕ್ಕೆ ಬಂದರೆ.
S I T ಕಾರ್ಯಾಚರಣೆ
F I R register ಆಗಿದೆ sir. Have F I R registered?
Yes, yes, yes,
Both cases.
sir, S I T
yes
In both
ಕಾರ್ಯಾಚರಣೆ ಬಗ್ಗೆ
both case complaint ಕೊಟ್ಟಿದ್ದಾರೆ, we are registered.
cases. ಎರಡು ಕಡೆ.
ಎಸ್ ಐ ಟಿ ಕಾರ್ಯಾಚರಣೆ ಬಗ್ಗೆ ಯೂಟ್ಯೂಬರಲ್ಲಿ ಬರುವ ತಪ್ಪು ಮಾಹಿತಿ, ಅದರ ಬಗ್ಗೆ ನೀವು ಆಕ್ಷನ್ ತಗೋತೀರಾ, ಎಸ್ ಐ ಟಿ ಅವರೇ ಮಾಡಬೇಕಾಗ್ತದೆ ಏನು?
See, if we know that it's of uh, information which is uh, uh, obscene, we can take action. Defamation, the person who is affected, he has to give complaint in the civil court.
Sir, ಯಾಕಂದ್ರೆ ತನಿಖೆ ಆಗ್ತಿರೋದು ಎಸ್ ಐ ಟಿ, ಬಟ್ ಆಗ್ತಾ ಇರೋದು ಸ್ಟೇಷನ್ಗಳು ದಕ್ಷಿಣ ಕನ್ನಡ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ.
ಹೌದು.
ಗೊಂದಲಗಳು ಸೃಷ್ಟಿ ಆಗ್ತಾ ಇದೆ ಅನ್ನೋದು ಸಾಕಷ್ಟು.
ಇಲ್ಲ, ಅದು that we will try to sort it. ಈಗ ಫ್ರೀಡಮ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.